ಇವತ್ತೊಂದು ನಿಮಗೆ ಸಿಹಿ ಗೆಣಸಿನ ತಿಂಡಿ ಮಾಡಿ ತೋರಿಸ್ತೇನೆ. ಬೆಳಿಗ್ಗೆ ಅಥವಾ ಸಂಜೆ ತಿನ್ಬೋದು. ಇಷ್ಟು ದೊಡ್ಡ ಉಂಟು ಸಿಹಿ ಗೆಣಸು ನೋಡಿ, ಚಿಕ್ಕ ಚಿಕ್ಕ ಇದು ಬಂದ ನೋಡಿ. ಇದು ಒಂದು ವಾರ ಆಯ್ತು ತಂದು. ಇದನ್ನು ನೆಡ್ಲಿಕ್ಕೆ ಆಗ್ತದೆ ನಿಮಗೆ. ಇದನ್ನು ಸ್ವಲ್ಪ ದೊಡ್ಡದಾದ ಮೇಲೆ ನೆಡುವುದನ್ನು ನಾನು ಗೋಣಿಯಲ್ಲಿ ಹಾಕಿ ತೋರಿಸಿದ್ದೆ. ಮತ್ತೆ ಮಣ್ಣಲ್ಲಿ ಕೂಡ ನಾವು ನೆಟ್ಟಿದ್ದೇವೆ, ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ಈಗ. ಇದನ್ನು ನಾವು ನೆಟ್ಟದ್ದು ನೋಡಿ, ಇದೇ ರೀತಿ ಇತ್ತು. ಇದು ಕೂಡ ಸ್ವಲ್ಪ ದೊಡ್ಡದಾದ ಮೇಲೆ ತುಂಡು ತುಂಡು ಮಾಡಿ ನೆಟ್ಟದ್ದು. ಇದು ನೆಟ್ಟು ತುಂಬ ದಿನ ಆಯಿತು, ಒಂದು 15 ದಿನ ಆಯಿತು ನೋಡಿ. ಇಲ್ಲಿಂದ ಲೈನಿಗೆ ನೆಟ್ಟಿದ್ದೇವೆ. ನಿಮಗೆ ಕೂಡ ಹೀಗೆ ಒಂದು ಸಿಹಿಗೆಣಸು ತಂದರೆ ಸ್ವಲ್ಪ ದೊಡ್ಡದಾದ ಮೇಲೆ ನೆಡ್ಬೋದು ನೋಡಿ, ಈ ರೀತಿ ಬರ್ತದೆ. ಸ್ವಲ್ಪ ಒಂದು 15 ದಿವಸ ಇಟ್ಟರೆ ಹೊರಗೆ ಈ ರೀತಿ ದೊಡ್ಡದಾಗ್ತದೆ. ಗೋಣಿಯಲ್ಲಿ ಹಾಕಿ ನೆಟ್ಟದ್ದು ನೋಡಿ, ಅವ್ರು ನಿಮಗೆ ತೋರಿಸಿದ್ದೆ ಇದೆ. ನಾನು ಒಂದೇ ಗೋಣಿಯಲ್ಲಿ ನಿಮಗೆ ತೋರಿಸಿದ್ದು, 4-5 ಗೋಣಿಯಲ್ಲಿ ಹಾಕಿ ಇಟ್ಟಿದ್ದೇನೆ ನೋಡಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೇನೆ, ಅದಕ್ಕೆ ಉಪ್ಪು ಹಾಕುವ, ಸ್ವಲ್ಪ ಉಪ್ಪು ಸಾಕು. ಗೆಣಸನ್ನು ಚಂದ ಮಾಡಿ ತೊಳೆದು ತಂದದ್ದು, ಈಗ ಅದನ್ನು ತುಂಡು ಮಾಡುವ. ನೋಡಿ ಈ ರೀತಿ ಉಂಟು ನೋಡಿ, ಚಿಕ್ಕ ಚಿಕ್ಕ ತುಂಡು ಮಾಡುವ. ಇದೇ ರೀತಿ ಸ್ವಲ್ಪ ಉಪ್ಪು ಹಾಕಿ ನೀರಿಟ್ಟಿದ್ದೇನಲ್ಲ, ಅದಕ್ಕೆ ಹಾಕುವ. ಮತ್ತೆ ಬೇಯಿಸುವಾಗ ಉಪ್ಪು ಹಾಕಲಿಕ್ಕಿಲ್ಲ, ಅದಕ್ಕೆ ಬೇಕಾಗಿ ಹೀಗೆ ಮಾಡುದು. ಸ್ವಲ್ಪ ಹೊತ್ತು ಹೀಗೆ ಇರಲಿ. ನೋಡಿ, ಇಂಥ ಒಂದು ಸ್ಟ್ಯಾಂಡ್ ಇಡಬೇಕು ತೂತಿದ್ದದ್ದು, ಹಾಗಾದ್ರೆ ಜಾಸ್ತಿ ಕಪ್ಪಾಗುದಿಲ್ಲ ಪಾತ್ರೆ. ಇನ್ನು ಪಾತ್ರೆ ಇಡುದು, ಇಡ್ಲಿ ಪಾತ್ರೆಯಲ್ಲಿ ಬೇಯಿಸುವ, ಹಬೆಯಲ್ಲಿ ಬೇಯಿಸುದು ಇವತ್ತು ಗೆಣಸನ್ನು. ಒಂದು ತುಂಡು ಬಾಳೆ ಎಲೆಯನ್ನು ಸುಟ್ಟಿದ್ದಕ್ಕೆ ಬೇಯಲಿಕ್ಕೆ ಇಡುವ ಸಿಹಿ ಗೆಣಸನ್ನು. ಇನ್ನು ಉಪ್ಪು ಹಾಕಲಿಕ್ಕಿಲ್ಲ, ಅದಕ್ಕೆ ಬೇಕಾಗಿ ಉಪ್ಪು ನೀರಲ್ಲಿ ಹಾಕಿದ್ದು. ಇಲ್ಲಾಂದ್ರೆ ನಾವು ಡೈರೆಕ್ಟ್ ಬೇಯಿಸಿಡ್ಲಿಕ್ಕೆ ಆಗ್ತದೆ. ಅವತ್ತು ಮಾಡಿದ್ದೇನೆ ನಾನು, ಈ ನೀರನ್ನು ಇಟ್ಟು ಅದಕ್ಕೆ ಉಪ್ಪು ಹಾಕಿ ಬೇಯಿಸುದು ಡೈರೆಕ್ಟ್. ಈಗ ಹಾಗೆ ಅಲ್ಲ ಬೇಯಿಸುದು, ಹಬೆಯಲ್ಲಿ ಬೇಯಿಸುವ. 10 ನಿಮಿಷ ಬೇಯಬೇಕು. ಒಂದು 10 ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ. 10 ನಿಮಿಷದಲ್ಲಿ ಬೇಯ್ತದೆ. ಕೆಲವೊಂದು ಸಿಹಿಗೆಣಸು ಬೇಯುವುದಿಲ್ಲ. ಇನ್ನು ತೆಗೆಯುದು ಸಾಕು. ಈಗ ಒಂದೊಂದನ್ನೇ ತೆಗೆಯುವ, ಯಾಕಂದ್ರೆ ಇದರಲ್ಲಿ ಬಿಸಿ ಆಗ್ತದೆ, ಅದಕ್ಕೆ ತಣ್ಣಗಾಗಲಿ ಸ್ವಲ್ಪ. ಜಾಸ್ತಿ ಬೆಂದಿದೆ ನೋಡಿ.
ಈಗ ಸೀಗೆಣಸಿಗೆ ಸ್ವಲ್ಪ ಮಸಾಲ ರೆಡಿ ಮಾಡುವ. ನೋಡಿ, ಒಂದು ಹಸಿಮೆಣಸು ತಗೊಂಡಿದ್ದೇನೆ. ಇದು ಖಾರ ಉಂಟು, ಅದಕ್ಕೆ ಒಂದೇ ಹಾಕಿದ್ದು. ಖಾರ ಇಲ್ಲದ್ರೆ ನಿಮಗೆ ಎರಡು ಕೂಡ ಹಾಕ್ಬೋದು. ಸ್ವಲ್ಪ ಶುಂಠಿ ನೋಡಿ, ಇಷ್ಟೇ ಚಿಕ್ಕದು, ಎರಡು ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿ. ಇದನ್ನು ಒಟ್ಟಿಗೆ ಜಜ್ಜಬೇಕು. ಈಗ ಸ್ವಲ್ಪ ನೈಸ್ ಜಜ್ಜುದು ಬೇಡ, ಸ್ವಲ್ಪ ತರಿ ತರಿ ಜಜ್ಜಿದ್ರೆ ಆಯಿತು. ಈಗ ಸ್ವಲ್ಪ ಅರಶಿನ ಹುಡಿ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಇಷ್ಟು. ನೋಡಿ, ಸ್ವಲ್ಪ ತೆಂಗಿನ ತುರಿ ತಗೊಂಡಿದ್ದೇನೆ, ಇದಕ್ಕೆ ಹಾಕುವ. ಮತ್ತೆಂತ ಹಾಕ್ಲಿಕ್ಕಿಲ್ಲ, ರಪ್ಪ ಆಗುವ ರೆಸಿಪಿ ಇದು. ನಿಮಗೆ ಬೆಳಿಗ್ಗೆ ಕೂಡ ತಿನ್ಬೋದು, ಸಂಜೆ ಕೂಡ ಆಗ್ತದೆ ನಿಮಗೆ. ಸ್ವಲ್ಪ ಉಪ್ಪು ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಈ ಗೆಣಸನ್ನು ಈಗ ಸಿಪ್ಪೆ ತೆಗೆದು ತುಂಡು ಮಾಡುವ. ಮತ್ತು ಸಿಪ್ಪೆ ಕೂಡ ತಿನ್ನಲಿಕ್ಕೆ ಆಗ್ತದೆ, ಎಂತ ಆಗುದಿಲ್ಲ. ನಾವು ಹೀಗೆ ಕೂಡ ತಿನ್ಬೋದು, ಮಸಾಲೆ ಹಾಕದೆ ತಿನ್ನಲಿಕ್ಕೆ ಆಗ್ತದೆ ಹೀಗೆ. ಇದೀಗ ಚಿಕ್ಕ ಚಿಕ್ಕ ತುಂಡು ಮಾಡುವ. ಇದು ಜಾಸ್ತಿ ಬೆಂದಿದೆ, 10 ನಿಮಿಷ ಬೇಯಿಸಿದ್ದು, ಜಾಸ್ತಿ ಬೆಂದಿದೆ. ಇದು ಬೇಗ ಬೇಯ್ತದೆ ಹಾಗೆ. ನೋಡಿ, ರೆಡಿ ಮಾಡಿದ ಮಸಾಲಕ್ಕೆ ತುಂಡು ಮಾಡಿದ ಸೀಗೆಣಸನ್ನು ಹಾಕುವ. ಮತ್ತು ಬೇಕಿದ್ರೆ ನಿಮಗೆ ಇದಕ್ಕೆ ಒಗ್ಗರಣೆ ಕೊಡ್ಲಿಕ್ಕೆ ಕೂಡ ಆಗ್ತದೆ, ಒಗ್ಗರಣೆ ಅಂತ ಕೊಡುದಿಲ್ಲ ನಾನು. ಇದು ಮರಗೆಣಸು ಬರ್ತಲ್ಲ, ಅದರಲ್ಲಿ ಕೂಡ ಇದೇ ರೀತಿ ಮಾಡಲಿಕ್ಕೆ ಆಗ್ತದೆ. ಈ ರೀತಿ ಉಂಟಲ್ಲ, ವಾರಕ್ಕೊಮ್ಮೆ ಆದರೂ ನಾವು ತಿನ್ನಬೇಕು. ನಾವು ವಾರಕ್ಕೊಮ್ಮೆ ಇದೇ ರೀತಿ ಮಾಡ್ತೇವೆ. ಬೆಳಿಗ್ಗೆ ಕೂಡ ಆಗ್ತದೆ ಇದೇ ಮಾಡಲಿಕ್ಕೆ ಇದೇ ರೀತಿ. ಸಂಜೆ ಕೂಡ ಟೀ ಟೈಮ್ಗೆ ಮಾಡಿ ತಿನ್ಬೋದು. ಮನೆ ಗೆಣಸಿದ್ರೆ ಇದೇ ರೀತಿ ನೀವು ಸಹ ಮಾಡಿ ನೋಡಿ.